ಆಲ್ರೈಟ್, ನನಗೆ ದೊಡ್ಡ ಕೆಲಸ ಇದೆ, ಗೌರ್ಮೆಂಟ್ ಕೆಲಸನೋ ಪ್ರೈವೇಟ್ ಕೆಲಸನೋ ಯಾವುದೋ ಒಂದು ಕೆಲಸ ಇದೆ, ಸಿಕ್ಕಾಪಟ್ಟೆ ಸಂಬಳ ಬರ್ತಿದೆ. ಹಂಗೂ why should I learn investing ಅನ್ನೋದು ಕೆಲವರ ಪ್ರಶ್ನೆ. Because ಒಂದು ಪರ್ಸೆಪ್ಷನ್ ಬೆಳೆದ್ಬಿಟ್ಟಿದೆ, ಶೇರ್ ಮಾರ್ಕೆಟ್ ಅಂದರೆ ಗ್ಯಾಂಬ್ಲಿಂಗು, ಜೂಜಾಡ್ದಂಗೆ, ಅಲ್ಲಿ ದುಡ್ಡು ಹಾಕಿದ್ರೆ ವಾಪಸ್ ಬರಲ್ಲ, ಎಲ್ಲ ಹಾಳಾಗೋದೆ, ಹೀಗೆ ಒಂದು ಪರ್ಸೆಪ್ಷನ್ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ ನಾವು ಇಂಡಿಯನ್ಸ್. ಇಷ್ಟೆಲ್ಲ ರಿಸ್ಕ್ಗಳನ್ನ ತಗೊಂಡು ನಾವು ಶೇರ್ ಮಾರ್ಕೆಟ್ನಲ್ಲಿ ಯಾಕೆ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕು, ಬ್ಯಾಂಕಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಇಟ್ಟರಾಗಲ್ವ ಅನ್ನೋದು ಎಷ್ಟೊಂದು ಜನ ನನಗೆ ಕೇಳೋ ಪ್ರಶ್ನೆ. ಫಸ್ಟ್ ಆಫ್ ಆಲ್ ಇನ್ಫ್ಲೇಷನ್ಗೆ ಅಡ್ಜಸ್ಟ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಡೆಪಾಸಿಟ್ನಲ್ಲಿ ಒಂದು ರೂಪಾಯಿ ಬಡ್ಡಿ ಸಿಗಲ್ಲ ನಿಮಗೆ, ಎಷ್ಟು ಏನದು ಅಸಲಿರುತ್ತೋ ಅಷ್ಟೇ ಅಸಲು ಉಳ್ಕೊಂಬಿಡುತ್ತೆ. ಎರಡನೇದಾಗಿ ಈ ರಿಸ್ಕು ಗ್ಯಾಂಬ್ಲಿಂಗು ಅಂತ ಹೇಳ್ತಿರಲ್ಲ, ಅದಕ್ಕೆ ವಾರನ್ ಬಫೆಟ್ ಅವರು ಒಂದು ಕಡೆ ಹೇಳ್ತಾರೆ, risk comes from not knowing what you are doing ಅಂತ. ಅಂದರೆ ನೀನು ಏನು ಮಾಡ್ತಿದ್ಯಾ ಅಂತ ನಿನಗೆ ಗೊತ್ತಿಲ್ಲದೆ ಇದ್ದರೆ ಆಗ ರಿಸ್ಕ್ ಆಗುತ್ತೆ. ಯಾವುದೇ ಒಂದು ಕೆಲಸ ನಿನಗೆ ಗೊತ್ತಿದ್ದು ಮಾಡ್ತಿದ್ರೆ ಆ ಕೆಲಸ ಹೆಂಗೆ ರಿಸ್ಕ್ ಆಗುತ್ತೆ? ಕಣ್ಣು ಮುಚ್ಕೊಂಡು ಕಾರ್ ಓಡಿಸಿದ್ರೆ ರಿಸ್ಕು, ಕಣ್ಣು ಬಿಟ್ಕೊಂಡು ಕಾರ್ ಓಡಿಸಿದ್ರೆ ರಿಸ್ಕ್ ಇಲ್ಲ, ಕಾರ್ ಓಡಿಸೋದು ಕಲ್ತ್ಕೊಂಡು ಕಾರ್ ಓಡಿಸಿದ್ರೆ ರಿಸ್ಕ್ ಇಲ್ಲ, ಬರ್ದಲ್ಲೇ ಕಾರ್ ಓಡಿಸಿದ್ರೆ risk. So without understanding the business, without understanding the share market, share market psychology, behaviour psychology, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ದಲೆ market is gambling, share market ಅಂದರೆ ಗ್ಯಾಂಬ್ಲಿಂಗು, ಸ್ಪೀಡ್ ಆಡ್ದಂಗೆ ಅಂತ ನಮಗೆ ನಾವೇ ಡಿಸೈಡ್ ಮಾಡಿಬಿಟ್ರೆ, ಅಲ್ಲ ರಿಸ್ಕ್ ಇಲ್ದಲೇ ಇರೋ ಬಿಸ್ನೆಸ್ ಯಾವುದಿದೆ ಮಾರಾಯರೆ? ನಿಮ್ಮ ಕೆಲಸದಲ್ಲಿ ರಿಸ್ಕ್ ಇಲ್ವಾ? ರೋಡ್ ದಾಟಬೇಕಾದ್ರೆ ಯಾವನೋ ಒಬ್ಬ ಬಂದು ಗುದ್ಬಿಡ್ತಾನೆ ಅಂದ್ಬಿಟ್ಟು ರೋಡ್ನೇ ದಾಟೋದಿಲ್ವಾ? ದಾಟ್ತೀರಾ ತಾನೆ? ಹಾಗೇನೆ if you know what you are doing, you can mitigate the risk. That is what Warren Buffett says. ನೋಡಿ, ಇನ್ವೆಸ್ಟ್ ಮಾಡಲಿಕ್ಕೆ ರಿಯಲ್ ರೀಸನ್ ಏನು ಅಂದರೆ the power of compounding. Compounding ಅಂದ್ರೇನು? ನಾವು ಚಕ್ರ ಬಡ್ಡಿ ಅಂತೀವಲ್ಲ ಕನ್ನಡದಲ್ಲಿ, ಅದೇ ಕಾನ್ಸೆಪ್ಟು. ಒಂದು ಎಕ್ಸಾಂಪಲ್ ನೋಡೋಣ ಕಾಂಪೌಂಡಿಂಗಿಗೆ. ನೋಡಿ, ನಾವೀಗ ಯಾವುದೋ ಒಂದು ಶೇರ್ನಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ, ಅದು ಪ್ರತಿ ವರ್ಷ ಹದಿನಾಲ್ಕು ಪರ್ಸೆಂಟ್ ರಿಟರ್ನ್ಸ್ಗಳನ್ನು ಕೊಟ್ಟಿದೆ, ಲಾಭವನ್ನು ಕೊಟ್ಟಿದೆ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಒಂದು ಎಕ್ಸಾಂಪಲ್ ತಗೊಳ್ಳಿ. ಹೀಗೆ ಪ್ರತಿ ವರ್ಷ ಹದಿನಾಲ್ಕು ಪರ್ಸೆಂಟ್ ಲಾಭವನ್ನು ಕೊಡುವ ಷೇರುಗಳನ್ನು ನೀವು ಮೂವತ್ತೈದು ವರ್ಷ ಕಂಟಿನ್ಯೂಸ್ ಆಗಿ ಇಟ್ಕೊಂಡ್ರೆ ನಿಮ್ಮ ಅಕೌಂಟ್ನಲ್ಲಿ ನೀವು ಇನ್ವೆಸ್ಟ್ ಮಾಡಿರೋ ದುಡ್ಡು ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಆಗುತ್ತೆ. ಅಂದರೆ ನೀವು ಮೊದಲ ವರ್ಷ ಒಂದು ಲಕ್ಷ ರೂಪಾಯಿಗಳನ್ನ ಏನಾದರೂ ಇನ್ವೆಸ್ಟ್ ಮಾಡಿದರೆ ಕೇವಲ ಮೂವತ್ತೈದು ವರ್ಷಗಳಲ್ಲಿ ಅದು ಒಂದು ಕೋಟಿ ಆಗ್ಬಿಡುತ್ತೆ. ನೀವೇನು ಮಾಡಲೇಬೇಕಾಗಿಲ್ಲ, ಈ ದುಡ್ಡನ್ನ ಸುಮ್ಮನೆ ಆ ಷೇರುಗಳಲ್ಲಿ ಹೂಡಿಕೆ ಮಾಡಿಬಿಟ್ರೆ ಸಾಕು, ಅದು ಮೂವತ್ತೈದು ವರ್ಷಗಳಲ್ಲಿ ಒಂದು ಕೋಟಿ ಆಗಿಬಿಟ್ಟಿರುತ್ತೆ. ಅದೇ ನೀವೇನಾದರೂ ಹದಿನಾರು ಪಾಯಿಂಟ್ ಆರು ಪ್ರತಿಶತ ರಿಟರ್ನ್ಸ್ ಕೊಡುವ ಷೇರಿನಲ್ಲಿ ಹೂಡಿಕೆ ಮಾಡಿದ್ರೆ ಮೂವತ್ತು ವರ್ಷಗಳಲ್ಲಿ ಒಂದು ಲಕ್ಷ ಇದ್ದಿದ್ದು ಒಂದು ಕೋಟಿ ಆಗುತ್ತೆ. ಇಪ್ಪತ್ತು ಪರ್ಸೆಂಟ್ ಇದ್ದರೆ ಇಪ್ಪತ್ತೈದು ವರ್ಷದಲ್ಲಿ ಒಂದು ಕೋಟಿ. ಇಪ್ಪತ್ತಾರು ಪರ್ಸೆಂಟ್ ರಿಟರ್ನ್ಸ್ ಕೊಡೋ ಶೇರಿನಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಒಂದು ಲಕ್ಷ ಇರೋದು ಒಂದು ಕೋಟಿ ಬರೀ ಇಪ್ಪತ್ತು ವರ್ಷದಲ್ಲಿ. ಅದೇ ಮೂವತ್ತಾರು ಪರ್ಸೆಂಟ್ ರಿಟರ್ನ್ ಕೊಡೋ ಶೇರಿನಲ್ಲಿ ಹೂಡಿಕೆ ಮಾಡಿದ್ರೆ ಹದಿನೈದೇ ವರ್ಷಗಳಲ್ಲಿ ನಿಮ್ಮ ಒಂದು ಲಕ್ಷ ಒಂದು ಕೋಟಿ ಆಗಿಬಿಡುತ್ತೆ. This is the power of compounding. ನೀವು ಬರೋ ರಿಟರ್ನ್ಗಳನ್ನೆಲ್ಲ ಅದೇ ಶೇರಿನಲ್ಲಿ ಹೂಡಿಕೆ ಮಾಡ್ತಾ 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 ಹೋದರೆ ನಿಮ್ಮ ಒಂದು ಲಕ್ಷ ಕೇವಲ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಒಂದು ಕೋಟಿ ಆಗ್ಬಿಡತ್ತೆ. ಮೂವತ್ತೈದು ವರ್ಷಗಳಲ್ಲಿ ಏನೂ ಮಾಡದೆ ಇಷ್ಟೊಂದು ರಿಟರ್ನ್ಸು ಯಾವ ಕೆಲಸದಲ್ಲಿ ಯಾವ ಜಾಬ್ನಲ್ಲಿ ಸಿಗುತ್ತೆ ಗುರು? ನಿಮ್ಮಲ್ಲಿ ಈಗ ಎರಡು ಪ್ರಶ್ನೆಗಳು ಬರಬೇಕು. ನನಗೆ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಕೊಡೋ ಷೇರುಗಳನ್ನು ಹುಡ್ಕೋದು ಹೇಗೆ ಅಂತ ಗೊತ್ತಿಲ್ಲ, ನಾನು ಹೆಂಗೆ ಹುಡುಕ್ಲಿ? ಎರಡನೇ ಪ್ರಶ್ನೆ, ನನ್ನ ಹತ್ರ ಈಗ ಸದ್ಯದ ಮಟ್ಟಿಗೆ ಒಂದು ಲಕ್ಷ ಹೂಡಿಕೆ ಮಾಡೋಕ್ಕೆ ದುಡ್ಡಿಲ್ಲ, ಒಂದು ಲಕ್ಷ ಇಲ್ಲ ನನ್ನ ಹತ್ರ, ನಾನೇನು ಮಾಡಲಿ? ಇದಕ್ಕೆ ಉತ್ತರ ನೆಕ್ಸ್ಟ್ ಎಕ್ಸಾಂಪಲ್ನಲ್ಲಿ ಸಿಗುತ್ತೆ ನಿಮಗೆ. ನಾವು let's see one more example. ನಿಮ್ಮ ಹತ್ರ ಈಗ ಸದ್ಯಕ್ಕೆ ಲಮ್ಸಮ್ ಅಂತ ಒಂದು ಲಕ್ಷ ಅಮೌಂಟ್ ಇಲ್ಲ, ತಿಂಗಳಿಗೆ ಇಪ್ಪತ್ತು ಸಾವಿರ ಸಂಬಳ ಬರುತ್ತೆ, ಪಾಕೆಟ್ ಮನಿ ಅಂತ ಒಂದು ಐದಾರು ಸಾವಿರ ಉಳಿಯುತ್ತೆ. ನೀವು ಆ ಐದಾರು ಸಾವಿರದಲ್ಲಿ ಕೇವಲ ಮೂರು ಸಾವಿರದ ಇನ್ನೂರು ರೂಪಾಯಿಗಳನ್ನ ತಗೊಂಡು ಇಪ್ಪತ್ತು ವರ್ಷ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಪರ್ಸೆಂಟ್ ರಿಟರ್ನ್ ಕೊಡೋ ಶೇರಿನಲ್ಲಿ ಅಥವಾ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ್ರೆ ಇಪ್ಪತ್ತು ವರ್ಷದ ನಂತರ ನಿಮಗೆ ಒಂದು ಕೋಟಿ ರೂಪಾಯಿ ದುಡ್ಡು ಸಿಗತ್ತೆ. ಆ್ಯಕ್ಚುಲಿ ನಾವು ಈ ಮೂರು ಸಾವಿರದ ಇನ್ನೂರು ರೂಪಾಯಿಗಳನ್ನ ಪಿಜ್ಜಾ ತಿಂದು ಹಾಳು ಮಾಡ್ತೀವಿ, ಮೂವಿಗಳನ್ನು ನೋಡಿ ಹಾಳು ಮಾಡ್ತೀವಿ. ನಮ್ಮ ಖರ್ಚುಗಳನ್ನು ಸ್ವಲ್ಪ ಸೇವ್ ಮಾಡಿ ಕೇವಲ ಮೂರು ಸಾವಿರದ ಇನ್ನೂರು ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಾ ಬಂದರೆ ಇಪ್ಪತ್ತು ವರ್ಷದಲ್ಲಿ ಇಷ್ಟು ರಿಟರ್ನ್ ಕೊಡುತ್ತೆ. ನಮಗಿಲ್ಲಿ ಬರೋ ಪ್ರಶ್ನೆ ಏನು ಅಂದರೆ, ಈ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಕೊಡುವ ಷೇರುಗಳನ್ನು ಹುಡ್ಕೋದು ಹೇಗೆ, ಮ್ಯೂಚುವಲ್ ಫಂಡ್ಗಳನ್ನ ಹುಡ್ಕೋದು ಹೇಗೆ? So that is what we are going to learn in this course. But ನನಗೆ ಎಕನಾಮಿಕ್ಸ್ ಗೊತ್ತಿಲ್ಲ, ನನಗೆ ಕಾಮರ್ಸ್ ಗೊತ್ತಿಲ್ಲ, ನಾನು ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡೋದನ್ನು ಕಲೀಲಿ, ಶೇರು ಬಗ್ಗೆ ನನಗೆ ಹೆಂಗೆ ಗೊತ್ತಾಗತ್ತೆ? ನಾನು arts student, science student, engineer, doctor, ನಮಗೆಲ್ಲ ಹೆಂಗೆ ಗೊತ್ತಾಗಬೇಕು ಶೇರ್ಗಳ ಬಗ್ಗೆ? ಇದಕ್ಕೆ ಉತ್ತರವನ್ನು ಪೀಟರ್ ಲಿಂಚ್ ಅವ್ರು ಕೊಡ್ತಾರೆ ನಿಮಗೆ. ಪೀಟರ್ ಲಿಂಚ್ ಅನ್ನೋರು ಒಬ್ಬ ದೊಡ್ಡ ಇನ್ವೆಸ್ಟರು, ಸಖತ್ ಬ್ರಿಲಿಯಂಟ್ ಪರ್ಸನ್. ಅವರು ಒಂದು ಕಡೆ ಹೇಳ್ತಾರೆ, ನೀವು ಒಂದು ವರ್ಷದಲ್ಲಿ ಹದಿಮೂರು ನಿಮಿಷಗಳನ್ನು ಏನಾದರೂ ಎಕನಾಮಿ ಕಲಿಯೋದ್ರಲ್ಲಿ ಸ್ಪೆಂಡ್ ಮಾಡಿದ್ರೆ ಅದರಲ್ಲಿ ಹತ್ತು ನಿಮಿಷಗಳು ವ್ಯರ್ಥ, ನಿಮಗೆ ಯುಟಿಲೈಸ್ ಆಗೋದು ಕೇವಲ ಮೂರು ನಿಮಿಷಗಳು ಮಾತ್ರ ಅಂತ. ಅದರರ್ಥ ಏನು? ಎಕಾನಮಿಗೂ ನಿಮ್ಮ ಷೇರು ಮಾರುಕಟ್ಟೆಗೂ ಸಂಬಂಧ ಇಲ್ಲ. ನೀವು ಎಕನಾಮಿಸ್ಟ್ ಆಗಿರಬೇಕಾಗಿಲ್ಲ ಷೇರು ಮಾರುಕಟ್ಟೆಯಲ್ಲಿ ಟ್ರೇಡ್ ಮಾಡಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ. Economy has nothing to do with share markets. Actually ಏನಾಗತ್ತೆ ಗೊತ್ತಾ, share market rises from perception. ಯಾವ ಪರ್ಸೆಪ್ಷನ್? ಎಕಾನಮಿ ಮೇಲೋಗುತ್ತೆ ಅಂತ ಪರ್ಸೆಪ್ಷನ್ ಇದ್ದರೆ ಸಾಕು, ಶೇರ್ ಮಾರ್ಕೆಟ್ ಮೇಲೋಗ್ಬಿಡುತ್ತೆ. ಫಸ್ಟ್ ಎಕಾನಮಿಗಿಂತ ಫಸ್ಟೇ ಶೇರ್ ಮಾರ್ಕೆಟ್ ಮೇಲೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಹೇಳೋದು ಫಸ್ಟ್ ಅನ್ಲರ್ನ್ ಟು ಲರ್ನ್ ಅಂತ. ಏನಾಗ್ಬಿಡುತ್ತೆ ಗೊತ್ತಾ, ಯಾವುದೇ ಕೋರ್ಸ್ದಾಗಲಿ ಯಾವುದೇ ಪುಸ್ತಕ ಆಗಲಿ ಅದನ್ನು ಕಲಿಬೇಕಾದ್ರೆ ನಾವು ಓಪನ್ ಮೈಂಡೆಡಿಂದ ಕಲಿಯಲ್ಲ. ನಾವು ಮೊದಲೇ ಒಂದು ಸ್ವಲ್ಪ ಏನಾದರೂ ಕಲ್ತಿರ್ತೀವಿ, ಅದನ್ನು ಈ ಕೋರ್ಸ್ಗೆ ಅಪ್ಲೈ ಮಾಡಲಿಕ್ಕೆ ಶುರು ಮಾಡೋದು. ಓ, ನಾನು ಅಲ್ಲಿ ಹಂಗೆ ಕಲ್ತಿದ್ದೆ, ಇಲ್ಲಿ ಹಿಂಗಿದೆ, ಅಲ್ಲಿ ಹಂಗಿದೆ, ಇಲ್ಲಿ ಯಾಕೆ ಹಿಂಗಿದೆ, ಈ ಪ್ರಶ್ನೆಗಳು ಬರ್ತವೆ. ಇದಕ್ಕೆ ಒಂದು ಪುಟ್ಟ ಉದಾಹರಣೆ ಕೊಟ್ಬಿಡ್ತೀನಿ. ಸಣ್ಣ ಮಕ್ಕಳು ಮಾತೃಭಾಷೆಯನ್ನು ಎಷ್ಟು ದಿನದಲ್ಲಿ ಕಲಿತಾವಪ್ಪ? ಮೊದಲ ಒಂದು ವರ್ಷ ಏನೂ ಮಾತಾಡೋದೇ ಇಲ್ಲ. ಒಂದು ವರ್ಷದಿಂದ ಎರಡು ವರ್ಷದಷ್ಟರಲ್ಲಿ ಇಡೀ ಭಾಷೆಯನ್ನು ಕಲ್ತ್ಬಿಡ್ತವೆ, ಪೂರಾ ಭಾಷೆ. ನಾವೀಗ ದೊಡ್ಡವರು ಜಪಾನೀಸ್ ಕಲಿಬೇಕು, ಚೈನೀಸ್ ಕಲಿಬೇಕು, ಜರ್ಮನ್ ಕಲಿಬೇಕು ಅಂತಂದರೆ ಆರು ತಿಂಗಳು ಒಂದು ವರ್ಷದಲ್ಲಿ ಕಲಿಯೋಕ್ಕಾಗ್ಬಿಡತ್ತಾ? ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಚಿಕ್ಕ ಮಕ್ಕಳು ಬೇಗ ಕಲಿತಾರೆ, ನಾವು ಯಾಕೆ ಬೇಗ ಕಲಿಯೋಕ್ಕಾಗಲ್ಲ? Because ನಮ್ಮ ತಲೆಯಲ್ಲಿ ಸಾವಿರಾರು ವಿಷಯಗಳು ತುಂಬಿಕೊಂಡಿದ್ದಾವೆ. ನಾವು ಓಪನ್ ಮೈಂಡೆಡಿಂದ ಅಥವಾ ಕ್ಲಿಯರ್ ಮೈಂಡೆಡಿಂದ ಭಾಷೆಯನ್ನು ಕಲಿಯೋಕೆ ರೆಡಿ ಆಗೋದಿಲ್ಲ. ಅದೇ ಮಕ್ಕಳ ತಲೆ ಶುದ್ಧವಾಗಿರುತ್ತೆ, ಸೊ ಅವರು ಯಾವ ವಿಷಯವನ್ನು ಬೇಕಾದರೂ ಈಸಿಯಾಗಿ ಗ್ರಾಸ್ಪ್ ಮಾಡ್ತಾರೆ. ಹಾಗೇನೆ ಫಸ್ಟ್ ನೀವೇನು ಮಾಡಬೇಕು, ಕಲ್ತಿರೋದನ್ನೆಲ್ಲ ಮರಿಬೇಕು, ಓಪನ್ ಮೈಂಡ್ ಇಟ್ಕೊಂಡು ಬರಬೇಕು, ನಂತರ ಈ ಕೋರ್ಸ್ನಲ್ಲಿರುವ ಪಾಠಗಳನ್ನು ಕಲಿಬೇಕು. First unlearn, then learn. ಅರ್ಥ ಆಯ್ತಲ್ಲ?
ನನಗೆ ಗೊತ್ತು ನಿಮಗೆ ಹಲವಾರು ಪ್ರಶ್ನೆಗಳು ಬರ್ತವೆ. ನೀವು ನಿಮ್ಮ ಪ್ರಶ್ನೆಗಳನ್ನೆಲ್ಲ ಬರೆದಿಟ್ಕೊಳ್ಬಹುದು, ನನಗೆ ಮೇಲ್ ಮಾಡ್ಬೋದು ಅಥವಾ ಕಮೆಂಟ್ ಮಾಡ್ಬೋದು. ನನಗೆ ಸಮಯ ಸಿಕ್ಕಾಗೆಲ್ಲ ನಾನು ಉತ್ತರಿಸ್ತೇನೆ. ಬಟ್ ನೀವು ಕಲಿಯುವಾಗ ಓಪನ್ ಮೈಂಡೆಡಿಂದ ಕಲೀರಿ. ಏನನ್ನ ಕಲ್ತಿದ್ದೀರಾ ಅದನ್ನು ಮರೆತು ಬಿಡಿ. ಇದನ್ನೆಲ್ಲ ಕಲಿತ ನಂತರ ಬೇಕಾದರೆ ಅದನ್ನು ನೆನ್ಪಿಟ್ಕೊಳ್ಳಿ. ಅದನ್ನು ಮತ್ತು ನಾನು ಕಲಿಸಿದ್ದನ್ನು ಎರಡನ್ನು ಕ್ಲಬ್ ಮಾಡಿ, ಯಾವುದು ಚಂದ ಅನಿಸುತ್ತೆ, ಯಾವುದು ನಿಮಗೆ ಬೆನಿಫಿಷಿಯಲ್ ಅನಿಸುತ್ತೆ ಅದನ್ನು ಫಾಲೋ ಮಾಡಿ. But first unlearn to learn.